ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ LIGHTCRICKET YouTube channel. ಇವತ್ತಿನ ವಿಷಯ ಏನಪ್ಪ ಅಂದರೆ, ವುಮೆನ್ಸ್ ಕ್ರಿಕೆಟ್ನಲ್ಲಿ ಈಗ ಏಷ್ಯಾ ಕಪ್ ನಡೀತಿದೆ ಅಂತ ಹೇಳ್ಬೋದು. ಮತ್ತು ಏಷ್ಯಾ ಕಪ್ನಿಂದ ಈಗ ಸ್ಟಾರ್ ವುಮೆನ್ ಅವರು ಈಗ ಹೊರಗೆ ಬಂದಿದ್ದಾರೆ ಅಂತ ಹೇಳ್ಬೋದು. ಇನ್ನು ಇವರೀಗ ಕನ್ನಡದ ಕ shreyanka patil ಅಂತ ಹೇಳ್ಬೋದು. ಮತ್ತು ಇವರು ಯಾವ ಥರ ಇಂಜುರಿ ಆಯಿತು, ಎಲ್ಲಿ ಇಂಜು ಯಾವ ಮ್ಯಾಚ್ನಲ್ಲಿ ಇಂಜುರಿ ಆಯಿತು ಅಂತ ನಿಮಗೆಲ್ಲ ತಿಳಿಸ್ಕೊಡ್ತಾ ಬರ್ತೀನಿ. ನಮ್ಮ ಚಾನಲ್ಗೆ ಹೊಸಬ್ರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಎಲ್ಲ ಸಬ್ಸ್ಕ್ರೈಬ್ ಆಗ್ತಾ ಬನ್ನಿ. ಮತ್ತು ಇವರು ಇಂಜುರಿ ಬಗ್ಗೆ ಕೂಡ ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ಹೊಸೊಬ್ಬರಾದರೆ ಹಂಗೆ ಸಬ್ಸ್ಕ್ರೈಬ್ ಆಗಿ. ಮತ್ತು ಈ ವಿಡಿಯೋ ನೋಡ್ತಾ ಇರೋರೆಲ್ಲ ಲೈಕ್ ಮಾಡಿ. ಇನ್ನು ವಿಡಿಯೋ ಟಾಪಿಗೆ ಬರೋದಾದರೆ, shreyanka patil ಅವ್ರಿಗೆ ಈಗ ಇಂಜುರಿ ಆಗಿದೆ ಅಂತ ಹೇಳ್ಬೋದು. ಮತ್ತು ಈಗ ನಡೀತಿರುವಂಥ ಏಷ್ಯಾ ಕಪ್ನಲ್ಲಿ ಅವರು ಒಂದು ಮ್ಯಾಚ್ನಲ್ಲಿಂದನೇ ಹೊರಹೊಮ್ಮಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಪಾಕಿಸ್ತಾನ ವಿರುದ್ಧ ವಿಕೆಟ್ಗಳನ್ನ ಪಡೆದ ನಂತರ ಇವರು ಒಂದು ಕ್ಯಾಚ್ನಲ್ಲಿ ಹಿಡಿಬೇಕಾದ್ರೆ ಇವರು ಇಂಜುರಿ ಆಗ್ತಾರೆ. ಮತ್ತು ಇವರು ಎಡಗೈನಲ್ಲಿ ಈಗ ಬೌಲಿಂಗ್ ಮಾಡೋದ್ರಿಂದ ಅದೇ ಕೈನಲ್ಲಿ ಈಗ ಇವ್ರಿಗೆ ಇಂಜುರಿ ಆಗಿದೆ. ಆದ್ದರಿಂದ ಇವರು ಟೀಮ್ ಇಂಡಿಯಾದಿಂದ ಹೊರ ಬಿದ್ದಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಈಗ ಇವರ ಬದಲಿಗೆ ತನುಜ ಕನ್ವರನ್ನು ಅವ್ರಿಗೆ ಇವರೀಗ ಮಣೆ ಹಾಕಿದ್ದಾರೆ. ಅವರು ಕೂಡ ಆರ್ ಸಿ ಬಿ ಆಟಗಾರ್ತಿ ಅಂತಲೇ ಹೇಳ್ಬೋದು. ಮತ್ತು ಆರ್ ಸಿ ಬಿ ಆಟಗಾರ್ತಿ ಈಗ ಟೀಮ್ ಇಂಡಿಯಾದಿಂದ ಇಂಜುರಿಗೆ ಒಳಗಾಗಿದ್ದಾರೆ.